ನಾಪೋಕ್ಲು ಸಮೀಪದ ಕಕ್ಕಬ್ಬೆ ಮರಂದೋಡ ಗ್ರಾಮ ವ್ಯಾಪ್ತಿಗಳಲ್ಲಿ ಕಾಡಾನೆಗಳ ಉಪಟಳ ಹೆಚ್ಚಾಗಿದ್ದು ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ಗ್ರಾಮದಲ್ಲಿ ಸಂಚರಿಸಲು ಭಯಪಡುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಮಂಗಳವಾರ ರಾತ್ರಿ ಚಂಡೀರ ಮುದ್ದಪ್ಪ ಮತ್ತು ಈರಪ್ಪ ಅವರ ಗದ್ದೆಗಳಿಗೆ ದಾಳಿ ಮಾಡಿರುವ ಕಾಡಾನೆಗಳು ನಾಟಿ ಮಾಡಲು ಬಿತ್ತಿದ 20 ದಿನಗಳ ಅಗೆಗಳನ್ನು ತುಳಿದು ಮೆದ್ದು ಆನೆಗಳ ಪಾದದಡಿಗೆ ಸಿಲುಕಿ ನಷ್ಟ ಉಂಟಾಗಿದೆ.
ಕೋಕೇರಿ ಗ್ರಾಮದ ಕುಟುಂಬಸ್ಥರು ಹೊಸ.
ಬಂತು. ಕರೆಂಟ್ ಇಲ್ಲದರಿಂದ ನಮಗೆ ಗದ್ದೆಯಲ್ಲಿ ನೋಡೋಕ್ಕೆ ಅಷ್ಟು ಸುಲಭ ಆಗಲಿಲ್ಲ. ಬೆಳಿಗ್ಗೆ
ಚಂಡೀರ ಮುದ್ದಪ್ಪ ಮಾತನಾಡಿ, ಭತ್ತದ ಕೃಷಿಯನ್ನು ಕೈಗೊಳ್ಳುವುದೇ ದುಸ್ತರವಾಗಿದೆ. ಭತ್ತದ ನಾಟಿಗೆಂದು ಬಿತ್ತನೆ ಮಾಡಲಾಗಿದೆ. ಅಗೆಗಳು ಸಿದ್ಧವಾಗುವ ವೇಳೆಗೆ ಆನೆಗಳು ತುಳಿದು ನಷ್ಟಪಡಿಸಿವೆ. ಇದೀಗ ಮರುಬಿತ್ತನೆ ಮಾಡುವಂತೆಯೂ ಇಲ್ಲ. ತೀವ್ರ ನಷ್ಟಗೊಂಡಿದೆ. ವಾರಕ್ಕೆ 3 ದಿನ ದಾಳಿ ಮಾಡುವ ಕಾಡಾನೆಗಳಿಂದ ರಕ್ಷಣೆ ಬೇಕಾಗಿದೆ ಎಂದು ಒತ್ತಾಯಿಸಿದರು. ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಸೂಕ್ತ ಪರಿಹಾರ ನೀಡುವ ಭರವಸೆ ನೀಡಿದ್ದಾರೆ. KODAGU CHANNEL ವರದಿ, ದುಗ್ಗಳ ಸದಾನಂದ, ನಾಪೋಕ್ಲು.
ರಾತ್ರಿ 3 ಗಂಟೆಗೆ ಟಾರ್ಚ್ ಹಾಕೋತ್ತಿಗೆ ಗದ್ದೆ ಟಾರ್ಚಾಗಿ ಆನೆ ನನ್ನ ಕಂಡು ಓಡೋದು ಗಮನಕ್ಕೆ ಬಂತು. ಬೆಳಿಗ್ಗೆ ಎದ್ದು ನೋಡೋತ್ತಿಗೆ ನಮ್ಮ ಭತ್ತದ ಪೈರು ಪೂರ್ತಿ ಮೆಟ್ಟಿ ಹಾಳು ಮಾಡಿದೆ. ಜೊತೆಗೆ ನನ್ನ ತಮ್ಮ ಈರಪ್ಪನವರ ಗದ್ದೆಯಲ್ಲಿಯೂ ಸಹ ಯಾಕಲು ಸಹ ಮೆಟ್ಟಿದೆ. ಈ ದೃಶ್ಯ ನೋಡೋತ್ತಿಗೆ ನಮಗೆ ಬಹಳ ಕಣ್ಣಲ್ಲಿ ನೀರು ಬರ್ತದೆ. ಒಂದು ವರ್ಷಕ್ಕಿರುವ ಊಟಕ್ಕಿರುವ ಪೈರು ಮಾಡಿ ನಡುವಷ್ಟರಲ್ಲಿ ಈ ಥರ ಮಾಡಿದರೆ ಏನು ಪ್ರಯೋಜನ? ನಾನು ಒಬ್ಬ BSF ಯೋಧ, 75 ವರ್ಷ ಪ್ರಾಯ. ಆದರೂ ಸಹ ನಾನು ಇಲ್ಲಿವರೆಗೆ ಗದ್ದೆ ಉಳುಮೆಯನ್ನು ಮಾಡ್ತಾ ಬಂದಿದ್ದೀನಿ. ಯಾರಿಗಂತ ನಾನು ತಿಳಿಸೋದು? ಕಳೆದ ವರ್ಷನೂ ತಮ್ಮನು ಅರಣ್ಯ ಇಲಾಖೆಯವರಿಗೆ ತಿಳಿಸಿದ್ದಾರೆ. ಅವರು ಪರಿಹಾರ ಕೊಡುವಂಥದ್ದು ಎಲ್ಲಿಗೆ ಸಾಕಾಗ್ತದೆ? 2-3 ಸಾವಿರ ರೂಪಾಯಿ ಕೊಡ್ತಾರೆ. ನಾವು ಇಲ್ಲಿ ಕಷ್ಟಪಟ್ಟು ನೋಡಿದ್ರೆ 10, 15, 20, 30 ಸಾವಿರ ರೂಪಾಯಿ ಖರ್ಚು ಮಾಡ್ತೇವೆ. ಅರಣ್ಯ ಇಲಾಖೆಯವರಿಗೆ ತಿಳಿಸಿದ್ರು ಸಹ ರಾತ್ರಿ ಬರೋದಿಲ್ಲ ಅವರು. ಅವರು ಹಗಲು ಬಂದು ನೋಡಿ ಹೋಗ್ತಾರೆ. ಆನೆ ಎಲ್ಲಿ ಉಂಟು ಅಂತದ್ದು ಅವರಿಗೆ ಕಾಣಕ್ಕೂ ಸಿಕ್ಕೋದಿಲ್ಲ.